ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾವು ಕಾರ್ಲ್ ಮಾರ್ಕ್ಸ್ ಅವರ ಮುಂದಿನ ಮುಂದುವರಿದ ಭಾಗವ ಭಾಗದ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಅವರ ರಾಜ್ಯ ಸಿದ್ಧಾಂತದ ಅಲ್ಲಿ ರಾಜ್ಯ ಸಿದ್ಧಾಂತದಲ್ಲಿ ಬರ್ತಕ್ಕಂಥ ಮೂರು ಪಾಯಿಂಟ್ಗಳನ್ನು ನಾವು ನೋಡಿದ್ದೀವಿ. ಉಳಿದ ಒಂದು ಮೇನ್ ಪಾಯಿಂಟ್ಸನ್ನು ನಾವು ನೋಡೋಣ. ಈ ಹಿಂದೆ ನೀವು ಈ ದ್ವಂದ್ವಾತ್ಮಕ ಭೌತಿಕವಾದ, ಆಮೇಲೆ ಐತಿಹಾಸಿಕ ಭೌತಿಕವಾದ, ಆಮೇಲೆ ವರ್ಗ ಕಲಹಗಳ ಬಗ್ಗೆ ತಿಳ್ಕೊಂಡಿದ್ರಿ. ಈ ಹಂತಗಳ ಮೂಲಕ ಕಾರ್ಲ್ ಮಾರ್ಕ್ಸ್ ಅವರು ರಾಜ್ಯ ಯಾಕೆ ಬೇಡ ಅಂತೇಳಿ ಹೇಳ್ತಾರೆ ಅನ್ನೋದನ್ನು ನಾವು ನೋಡ್ತಾ ಇದ್ವಿ. ಈ ವರ್ಗ ಕಲಹದಲ್ಲಿ ಹೇಳ್ತಾರೆ ಅವರು, ಪ್ರತಿಯೊಂದು ಇತಿಹಾಸದ ಪ್ರತಿಯೊಂದು ಹಂತದಲ್ಲಿ ಯಾವಾಗಲೂ ಎರಡು ವರ್ಗಗಳಿರ್ತಾವೆ. ಒಂದು ಪ್ರಬಲವಾದ ವರ್ಗ, ಇನ್ನೊಂದು ದುರ್ಬಲ ವರ್ಗ. ಆ ಪ್ರಬಲವಾದ ವರ್ಗ ದುರ್ಬಲ ವರ್ಗವನ್ನು ಶೋಷಣೆ ಮಾಡ್ತಿರ್ತದ. ಕೆಲವು ಸಮಯದವರೆಗೆ ಅದು ದುರ್ಬಲ ವರ್ಗ ಸಹಿಸ್ಕೊಳ್ತದ. ಯಾವಾಗ ಅದು ಪ್ರತಿಭಟಿಸೋದಕ್ಕೆ ಮುಂದಾಗ್ತದೋ ಆಗ ವರ್ಗ ಕಲಹ ನಡೀತದ ಅಂತ ಕಾರ್ಲ್ ಮಾರ್ಕ್ಸ್ ಅವರು ಹೇಳ್ತಾರೆ. ಈ ವರ್ಗ ಕಲಹ ನಡೆಯೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಒಂದು ಕಾರಣ ಕಾರ್ಲ್ ಮಾರ್ಕ್ಸ್ ಅವರು ಹೇಳೋ ಪ್ರಕಾರ ಅಂತಂದರೆ ಅದು ಅಧಿಕ ಮೌಲ್ಯ ಸಿದ್ಧಾಂತ ಅನ್ನೋದು. ಕಾರ್ಲ್ ಮಾರ್ಕ್ಸ್ ಅವರ ಪ್ರಕಾರ ಯಾವುದೇ ಒಂದು ವಸ್ತುವನ್ನು ಉತ್ಪಾದನೆ ಮಾಡಬೇಕಾದ್ರೆ ಅಲ್ಲಿ ಬಂಡವಾಳ ಅಥವಾ ಕಚ್ಚಾ ಸಾಮಗ್ರಿಗಳು ಅಥವಾ ಯಂತ್ರಗಳು ಪ್ರಮುಖ ಆಗಿರೋದಿಲ್ಲ. ಆ ವಸ್ತುವನ್ನು ಉತ್ಪಾದನೆ ಮಾಡುವಾಗ ಮಾನವನ ಶ್ರಮನೇ ಪ್ರಮುಖ ಆಗಿರ್ತದೆ. ಹಾಗಾಗಿ ಮನುಷ್ಯ ಅಥವಾ ಕಾರ್ಮಿಕನೇ ಆ ವಸ್ತುವಿನ ಉತ್ಪಾದಕ ಆಗಿರ್ತಾನೆ, ಅಥವಾ ಅವನ ಶ್ರಮದಿಂದಲೇ ಆ ವಸ್ತು ಉತ್ಪಾದನೆ ಆಗಿರ್ತದ. ಅವನು ಇರಲಿಲ್ಲ ಅಂತಂದರೆ ಬಂಡವಾಳ, ಕಚ್ಚಾ ವಸ್ತುಗಳು, ಯಂತ್ರಗಳು ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದು ವಸ್ತುವನ್ನು ಉತ್ಪಾದನೆ ಮಾಡಬೇಕಾದ್ರೆ ಅವನ ಶ್ರಮನೇ ಬಹಳ ಮುಖ್ಯ ಆಗ್ತದ, ಅಥವಾ ಕಾರ್ಮಿಕನ ಶ್ರಮದಿಂದಲೇ ಒಂದು ವಸ್ತು ಉತ್ಪಾದನೆ ಆಗ್ತದ ಅಂಥೇಳಿ ಮಾರ್ಕ್ಸ್ ಅವರು ಬಲವಾಗಿ ನಂಬಿದ್ರು. ಆಮೇಲೆ ಬಂಡವಾಳಗಾರರು ಅಥವಾ ಕೈಗಾರಿಕೆಗಳ ಮಾಲೀಕರು ಏನು ಮಾಡ್ತಾರೆ ಅಂತಂದರೆ ಆ ವಸ್ತುವಿನ ನಿಜವಾದ ಮಾರುಕಟ್ಟೆ ಬೆಲೆ ಏನಿರ್ತದ ಆ ಮಾರುಕಟ್ಟೆ ಬೆಲೆಯನ್ನು ಮಾರುಕಟ್ಟೆ ಬೆಲೆ ಏನಿರ್ತದ ಆ ಪೂರ್ತಿ ಬೆಲೆಯನ್ನು ಅಥವಾ ಆ ಹಣವನ್ನು ಅವರು ಕಾರ್ಮಿಕರಿಗೆ ನೀಡೋದಿಲ್ಲ. ಅದರ ಸ್ವಲ್ಪ ಭಾಗವನ್ನು ಮಾತ್ರ ಕಾರ್ಮಿಕನಿಗೆ ನೀಡಿ ಉಳಿದ ಹಣವನ್ನು ತಾವೇ ಇಟ್ಕೊಳ್ತಾರೆ. ಹಾಗಾಗಿ ಅವರು ಮಾಲೀಕರು ಅಥವಾ ಶ್ರೀಮಂತರು ಹೆಚ್ಚು ಶ್ರೀಮಂತರಾಗ್ತಾ ಹೋಗ್ತಾರೆ, ಕಾರ್ಮಿಕರು ಬಡತನಕ್ಕೆ ದೂಡಲ್ಪಡ್ತಾರೆ. ಇಲ್ಲೊಂದು ಉದಾಹರಣೆದ ಉದಾಹರಣೆಯಿಂದ ನಾನು ನಿಮಗೆ ಹೇಳೀನಿ. ಒಂದು ವಸ್ತುವಿನ ಒಂದು ಪುಸ್ತಕ ಅಥವಾ ಒಂದು ಪೆನ್ ಅಂತ ನೀವು ತಗೊಂಡಾಗ ಆ ಮಾರುಕಟ್ಟೆ ಬೆಲೆ, ಆ ವಸ್ತುವಿನ ಮಾರುಕಟ್ಟೆ ಬೆಲೆ ಐವತ್ತು ರೂಪಾಯಿ ಆಗಿತ್ತು ಅಂತಂದರೆ ಆ ಕೈಗಾರಿಕೆಯ ಮಾಲೀಕ ಏನು ಮಾಡ್ತಾನೆ, ಕಾರ್ಮಿಕನಿಗೆ ಬರೀ ಇಪ್ಪತ್ತು ರೂಪಾಯಿಯನ್ನು ಮಾತ್ರ ನೀಡ್ತಾನೆ. ಅದರಲ್ಲಿ ಆ ಎರಡು ಐವತ್ತು ರೂಪಾಯಿ ಮತ್ತು ಇಪ್ಪತ್ತು ರೂಪಾಯಿ ನಾವು ಮೈನಸ್ ಮಾಡಿದ್ರೆ ಎಷ್ಟು, ಮೂವತ್ತು ರೂಪಾಯಿ ಉಳೀತದ. ಆ ಮೂವತ್ತು ರೂಪಾಯಿ ಏನಾಗ್ತದೋ ಅಧಿಕ ಮೌಲ್ಯ ಆಗ್ತದೆ. ಅಂದರೆ ವಸ್ತುವಿನ ಮಾರುಕಟ್ಟೆಯ ಬೆಲೆಯಲ್ಲಿ ಕಾರ್ಮಿಕನಿಗೆ ನೀಡ್ತಕ್ಕಂಥ ಕೂಲಿಯನ್ನು ನಾವು ಕಳೆದ್ರೆ ಉಳಿತಕ್ಕಂಥ ಒಂದು ಬೆಲೆ ಏನಿರ್ತದ ಅದು ಅಧಿಕ ಮೌಲ್ಯ ಆಗ್ತದೆ. ಆ ಅಧಿಕ ಮೌಲ್ಯವನ್ನು ಕಾ ಕೈಗಾರಿಕೆಯ ಮಾಲೀಕರು ಅಥವಾ ಬಂಡವಾಳಗಾರರು ಪಡೆದು ಅದು ಹೆಚ್ಚು ಶ್ರೀಮಂತರಾಗ್ತಾ ಹೋಗ್ತಾರೆ. ಈ ಒಂದು ಅಧಿಕ ಮೌಲ್ಯ ಸಿದ್ಧಾಂತ ಅಥವಾ ಈ ಅಧಿಕ ಮೌಲ್ಯ ಅವ್ರು ತಗೊಳ್ಳೋದ್ರಿಂದಲೇ ಕಾರ್ಮಿಕರಲ್ಲಿ ಕ್ರಮೇಣವಾಗಿ ನಾವು ವರ್ಗ ಕಲಹನ್ ಕಲಹವನ್ನು ಮಾಡಬೇಕು ಅನ್ನೋ ಒಂದು ಭಾವನೆ ಹುಟ್ಕೊಳ್ತದ. ಅಂದರೆ ಬಂಡವಾಳಗಾರರು ತಮ್ಮ ನೆಲವನ್ನು ತಾವೇ ತೊಡ್ಕೊಳ್ತಾರೆ ಅಥವಾ ಕ್ರಾಂತಿಗೆ ಅವರೇ ಕಾರಣ ಆಗ್ತಾರ ಅಂಥೇಳಿ ಮಾರ್ಕ್ಸ್ ಅವರು ತಿಳಿಸ್ತಾರೆ. ಆಮೇಲೆ ನೆಕ್ಸ್ಟು ರಾಜ್ಯ ಮತ್ತು ಕ್ರಾಂತಿ. ರಾಜ್ಯನೂ ಸಹ ಏನು ಮಾಡ್ತದೆ ಅಂತಂದರೆ ತನ್ನ ಕಾಯ್ದೆ ಕಾನೂನುಗಳನ್ನು ರಚಿಸೋದ್ರ ಮೂಲಕ ಅಥವಾ ಸರ್ಕಾರ ತನ್ನ ಕಾಯ್ದೆ ಕಾನೂನುಗಳನ್ನು ರಚಿಸೋದ್ರ ಮೂಲಕ ಅದು ಈ ಬಂಡವಾಳಗಾರರ ಅಡಿಯಾಳಾಗಿರ್ತದೆ. ಅಂದರೆ ಬಂಡವಾಳಗಾರರು ಈ ರಾಜ್ಯ ಮತ್ತು ಸರ್ಕಾರವನ್ನು ತಮ್ಮ ನಿಯಂತ್ರಣದಲ್ಲಿಟ್ಕೊಂಡು ತಮಗೆ ಬೇಕಾಗ್ತಕ್ಕಂಥ ಕಾಯ್ದೆ ಕಾನೂನುಗಳನ್ನು ಮಾಡಿಕೊಂಡು ಆ ಮೂಲಕನೂ ಕಾರ್ಮಿಕರನ್ನು ಅವರು ನಿಯಂತ್ರಿಸ್ತಿರ್ತಾರೆ, ಆಮೇಲೆ ಶೋಷಣೆ ಮಾಡ್ತಾ ಇರ್ತಾರೆ. ಹಾಗಾಗಿ ರಾಜ್ಯ ಇರಬಾರ್ದು, ಅದು ಸಹ ಬಂಡವಾಳಗಾರರ ಕೈಯಲ್ಲಿರ್ತಕ್ಕಂಥ ಶೋಷಣೆ ಮಾಡ್ತಕ್ಕಂಥ ಒಂದು ಸಾಧನ ಆಗ್ಯದ. ಹಾಗಾಗಿ ರಾಜ್ಯ ಇರಲೇಬಾರ್ದು ಅಂತೇಳಿ ಮಾರ್ಕ್ಸ್ ಅವರು ತಿಳಿಸ್ತಾರೆ. ಹಾಗಾಗಿ ಈ ಕಾರ್ಮಿಕರು ಏನು ಮಾಡ್ತಾರೆ, ಬಂಡವಾಳಗಾರರನ್ನು ಸದೆ ಬಡಿಲಿಕ್ಕೆ ರಕ್ತ ಕ್ರಾಂತಿಯನ್ನು ಅಥವಾ ಹಿಂಸಾತ್ಮಕ ಕ್ರಾಂತಿಯನ್ನು ಮಾಡಿ ಅವರು ಈ ಬಂಡವಾಳಗಾರರ ಕೈಯಲ್ಲಿ ಇರ್ತಕ್ಕಂಥ ಈ ಆಡಳಿತ ವ್ಯವಸ್ಥೆಯನ್ನು ತಮ್ಮ ಕೈಗೆ ತೆಗೆದುಕೊಳ್ತಾರೆ. ಇಲ್ಲ ಹಿಂಸೆ ಮಾಡಲಿಲ್ಲ ಅಥವಾ ರಕ್ತ ಕ್ರಾಂತಿ ನಡೀಲಿಲ್ಲ ಅಂತಂದರೆ ಅವರು ತಮ್ಮ ಆಡಳಿತ ವ್ಯವಸ್ಥೆಯನ್ನು ಬಿಟ್ಕೊಡೋಂಗಿಲ್ಲ. ಹಾಗಾಗಿ ಎಷ್ಟೊತ್ತಿದ್ರೂ ಕಾರ್ಮಿಕರು ಏನು ಮಾಡಬೇಕು, ಹಿಂಸಾತ್ಮಕ ಕ್ರಾಂತಿಯನ್ನೇ ಮಾಡಿ ಆ ವ್ಯವಸ್ಥೆಯನ್ನು ತಮ್ಮ ಕೈಗೆ ತಗೋಬೇಕು ಅಂತೇಳಿ ಮಾರ್ಕ್ಸ್ ಅವರು ತಿಳ್ ತಿಳಿಸ್ತಾರೆ. ಯಾವಾಗ ಒಂದು ಹಿಂಸಾತ್ಮಕ ಕ್ರಾಂತಿಯ ಮೂಲಕ ಆಡಳಿತ ವ್ಯವಸ್ಥೆಯನ್ನು ತಮ್ಮ ಕೈಗೆ ತೆಗೆದುಕೊಳ್ತಾರೋ ಆಗ ಕಾರ್ಮಿಕರ ಸರ್ವಾಧಿಕಾರತ್ವದ ಒಂದು ಸರ್ಕಾರ ರಚನೆ ಆಗ್ತದೆ. ಆದರೆ ಇದು ಅಂತಿಮ ಅಲ್ಲ ಅಂತೇಳಿ ಮಾರ್ಕ್ಸ್ ಅವರು ತಿಳಿಸ್ತಾರೆ. ಇದು ಒಂದು ಮಧ್ಯಂತರ ವ್ಯವಸ್ಥೆ ಆಗಿರ್ತದೆ. ಅಂದರೆ ಅವರ ಉದ್ದೇಶ ಏನಾಗಿರ್ತದೆ, ರಾಜ್ಯರಹಿತ ಮತ್ತು ವರ್ಗರಹಿತ ಸಮಾಜವನ್ನು ಸೃಷ್ಟಿ ಮಾಡೋದಾಗಿರ್ತದೆ. ಆ ವ್ಯವಸ್ಥೆ ಬರೋವರೆಗೂ ಈ ಕಾರ್ ಕಾರ್ಮಿಕರ ಸರ್ವಾಧಿಕಾರತ್ವದ ಸರ್ವಾಧಿಕಾರತ್ವ ಇರ್ತದೆ. ಹಂತ ಹಂತವಾಗಿ ಈ ಕಾರ್ಮಿಕರು ಏನು ಮಾಡ್ತಾರೆ, ಈ ನೈಸರ್ಗಿಕ ಸಂಪನ್ಮೂಲಗಳನ್ನು ಮತ್ತು ಬಂಡವಾಳವನ್ನು, ಈ ದೊಡ್ಡ ದೊಡ್ಡ ಕೈಗಾರಿಕೆಗಳನ್ನು ಸಾಮಾಜೀಕರಣಗೊಳಿಸ್ತಾರೆ, ಸಮುದಾಯಕ್ಕೆ ಅವುಗಳನ್ನು ಹಂತ ಹಂತವಾಗಿ ಬಿಟ್ಟುಕೊಡ್ತಾರೆ. ಆಗ ಯಾವಾಗ ಎಲ್ಲ ಸಾಮಾಜೀಕರಣಗೊಳ್ತದೋ ಆಗ ಯಾವುದೇ ಒಂದು ಸರ್ಕಾರಿ ವ್ಯವಸ್ಥೆಯ ಅವಶ್ಯಕತೆ ಇರಂಗಿಲ್ಲ. ಅಲ್ಲಿ ಎಲ್ಲರೂ ಅವಶ್ಯ ಸಾಮರ್ಥ್ಯಕ್ಕೆ ತಕ್ಕ ದುಡಿಮೆ ಮತ್ತು ಅವಶ್ಯಕತೆ ಅವಶ್ಯಕತೆಗೆ ತಕ್ಕಂತೆ ಕೂಲಿ ಅನ್ನೋ ತತ್ವ ಜಾರಿಗೊಳ್ತದ. ಅಲ್ಲಿ ಮೇಲು ಕೀಳು, ಶ್ರೀಮಂತರು ಬಡವರು ಅನ್ನೋ ಯಾವುದೇ ವರ್ಗಗಳು ಇರಂಗಿಲ್ಲ. ಯಾವಾಗ ವರ್ಗಗಳೇ ಇರೋದಿಲ್ಲ ಅಂತಂದಮೇಲೆ ರಾಜ್ಯಕ್ಕೆ ಅಲ್ಲಿ ಯಾವುದೇ ಕೆಲಸ ಇರಂಗಿಲ್ಲ. ಹಾಗಾಗಿ ರಾಜ್ಯ ಏನಾಗ್ತದ, ತನ್ನಿಂದ ತಾನೇ ಲಯ ಆಗ್ತದ ಅಥವಾ ಅದು ನಶಿಸಿ ಹೋಗ್ತದ. ಅಲ್ಲಿ ಈ ವರ್ಗರಹಿತ ಸಮಾಜ ನಿರ್ಮಾಣ ಆದಮೇಲೆ ಅಲ್ಲಿ ಸಮಾನತೆ ಇರ್ತದ, ಎಲ್ಲರೂ ಸಮಾನವಾಗಿ ಬದುಕ್ತಾರ. ಹಾಗಾಗಿ ರಾಜ್ಯ ತನ್ನಿಂದ ತಾನೇ ನಶಿಸಿ ಹೋಗ್ತದ ಅಂತೇಳಿ ಅವರು ಹೇಳ್ತಾರ. ಆಮೇಲೆ ಅವರ ಪ್ರಕಾರ ಧರ್ಮ ಒಂದು ಅಫೀಮು ಅಂತ ಹೇಳ್ತಾರೆ. ಅಫೀಮು ಅಂತಂದರೆ ಮನುಷ್ಯನಿಗೆ ನಶೆ ತರಿಸ್ತಕ್ಕಂಥ ವಸ್ತುಗಳಿಗೆ ನಾವು ಅಫೀಮ್ ಅಂತ ಕರಿತೀವಿ. ಈ ಧರ್ಮ ಮತ್ತು ರಾಜ್ಯ ಇವೆರಡನ್ನ ಒಂದು ನಾಣ್ಯದ ಎರಡು ಮುಖಗಳು ಅಂತ ಹೇಳಿ ಕರೀತಾರೆ. ಅಂದರೆ ಈ ಬಂಡವಾಳಗಾರರು ಏನು ಮಾಡ್ತಾರೆ, ರಾಜ್ಯವನ್ನು ಯಾವ ರೀತಿ ಶೋಷಣೆ ಮಾಡೋದಕ್ಕೆ ಸಾಧನವನ್ನಾಗಿ ಮಾಡ್ಕೊಳ್ತಾರೋ ಅದೇ ರೀತಿ ಧರ್ಮವನ್ನು ಸಹ ಜನರಿಗೆ ಶೋಷಣೆ ಮಾಡೋದಕ್ಕೆ ಅದನ್ನು ಬಳಸ್ಕೊಳ್ತಾರೆ. ಧರ್ಮದ ಮೂಲಕನೂ ಹೆದರಿಸಿ ಜನರನ್ನು ಶೋಷಣೆ ಮಾಡ್ತಿರ್ತಾರೆ, ತಮ್ಮ ಅಧೀನದಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಹಾಗಾಗಿ ಧರ್ಮನೂ ಸಹ ರಾಜ್ಯದಲ್ಲಿ ಇರಬಾರ್ದು ಅಂಥೇಳಿ ಮಾರ್ಕ್ಸ್ ಅವರು ತಿಳಿಸ್ತಾರೆ. ಇನ್ನು ಇವರು ಹೇಳಿರ್ತಕ್ಕಂಥ ಹಲವಾರು ವಿಚಾರಗಳು, ಗುಣಾತ್ಮಕ ವಿಚಾರಗಳು ಇದ್ದಾವ, ಋಣಾತ್ಮಕ ವಿಚಾರಗಳು ಇದ್ದಾವ. ಅವರು ಹೇಳೋ ಪ್ರಕಾರ ಅಥವಾ ಅವರ ಒಂದು ಈ ತತ್ವ ಏನಾಯಿತು ಅಥವಾ ಇವರ ಸಿದ್ಧಾಂತ ಕಾರ್ಮಿಕರಿಗೆ ಒಂದು ಆಶಾಕಿರಣ ಆಯಿತು. ಅವರು ತಮ್ಮ ಪರಿಸ್ಥಿತಿಯಿಂದ, ಹೀನಾಯ ಪರಿಸ್ಥಿತಿಯಿಂದ ಹೊರಗೆ ಬರಲಿಕ್ಕೆ ಅದು ಈ ಸಿದ್ಧಾಂತ ಸಹಾಯ ಆಯಿತು. ಆಮೇಲೆ ಇವರು ಹೇಳಿರ್ತಕ್ಕಂಥ ರಾಜ್ಯ ಲಯ ಆಗ್ತದೆ ಅಂತೇಳಿ ಏನು ಹೇಳಿದರು, ಅದನ್ನು ನಾವು ಈ ರಷ್ಯಾ ಕ್ರಾಂತಿ ಮತ್ತು ಚೀನಾ ಕ್ರಾಂತಿಯಲ್ಲಿ ನಾವು ನೋಡೋದಿಲ್ಲ. ಆಮೇಲೆ ಈ ಅಧಿಕ ಮೌಲ್ಯ ಸಿದ್ಧಾಂತ ಅನ್ನೋ ಒಂದು ಸಿದ್ಧಾಂತವನ್ನು ಅವ್ರೇನು ವಿಚಾರವನ್ನು ತಿಳಿಸ್ತಾರ, ಅಲ್ಲಿ ಅವರು ಬರೀ ಕೇವಲ ಶ್ರಮಕ್ಕೇನೆ ಮಹತ್ವ ನೀಡ್ಯಾರ. ಬರೀ ಮನುಷ್ಯರು ಇದ್ರು ಅನ್ ಇದ್ರಷ್ಟೇ ಒಂದು ವಸ್ತು ಉತ್ಪಾದನೆ ಆಗಂಗಿಲ್ಲ, ಅಷ್ಟೇ ಮಹತ್ವ ಅದನ್ನು ಉತ್ಪಾದನೆ ಮಾಡ್ತಕ್ಕಂಥ ಯಂತ್ರಗಳಿಗೂ ಇರ್ತದೆ, ಮತ್ತು ಅದರಲ್ಲಿ ಉಪಯೋಗಿಸಲ್ಪಡ್ತಕ್ಕಂಥ ಸಾಮಗ್ರಿ, ಕಚ್ಚಾ ಸಾಮಗ್ರಿಗಳಿಗೂ ಮತ್ತು ಹಣಕ್ಕೂ ಸಹ ಮಹತ್ವ ಇರ್ತದೆ. ಅದು ಸಹ ಪೂರ್ತಿ ಸರಿಯಾಗಿರ್ತಕ್ಕಂಥ ವಿಚಾರ ಅಲ್ಲ ಅಂತೇಳಿ ನಾವು ಹೇಳ್ಬೋದು. ಆಮೇಲೆ ರಾಜ್ಯ ಲಯ ಆಗ್ತದೆ ಅನ್ನೋದು ಸಹ ಇದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತಾಗ್ಯದ. ಇನ್ನು ಇವರ ಬಗ್ಗೆ ವೈರ್ ಅನ್ನೋ ಒಬ್ಬ ರಾಜ್ಯಶಾಸ್ತ್ರಜ್ಞರು ಏನು ಹೇಳ್ತಾರೆ ಅಂದರೆ, ಅವರ ಸಂದೇಶದ ಶಕ್ತಿ, ವಿಚಾರಗಳ ಸ್ಫೂರ್ತಿ ಮತ್ತು ಪರಿಣಾಮ ಪರಿಣಾಮದಿಂದಾಗಿ ಅವರು ಜಗತ್ತಿನ ಪ್ರಸಿದ್ಧ ರಾಜಕೀಯ ಚಿಂತಕರುಗಳಲ್ಲಿ ಒಬ್ಬರಾಗಿದ್ದಾರೆ ಅಂಥೇಳಿ ಹೇಳ್ತಾರೆ. ಇದನ್ನು ನಾವು ಒಪ್ಕೊಳ್ಳೇಬೇಕು. ಅವರ ಕೆಲವು ವಿಚಾರಗಳು ಸತ್ಯಕ್ಕೆ ದೂರ ಆಗಿದ್ದರೂ ಸಹ ಅವರು ಕಾರ್ಮಿಕರ ಸ್ಥಿತಿಯನ್ನು ಸುಧಾರಿಸಲಿಕ್ಕೆ ಮತ್ತು ಅನೇಕ ರಾಷ್ಟ್ರಗಳಲ್ಲಿ ಕ್ರಾಂತಿಯಾಗೋದಕ್ಕೆ ಇವರು ಕಾರಣ ಆದರು ಅಂತೇಳಿ ನಾವು ಹೇಳ್ಬೋದು ವಿದ್ಯಾರ್ಥಿಗಳೇ. ಧನ್ಯವಾದಗಳು.